ಅಂಗಡಿ ಅಣ್ಣವರೇ, ವೇದಿಕೆಯ ಮೇಲೆ ಇರ್ತಕ್ಕಂಥ ಹಿಂದಿನ ಮಂತ್ರಿಗಳೇ ಅಪ್ಪ ಸಾಹೇಬಣ್ಣವರೇ, ಹಿಂದಿನ ಶಾಸಕರಾಗಿರ್ತಕ್ಕಂಥ ರಮೇಶ್ ಅಣ್ಣವರೇ, ಹಿಂದಿನ ಮಂತ್ರಿಗಳಾಗಿರ್ತಕ್ಕಂಥ ಬೆಳ್ಳುಬ್ಬಿ ಅಣ್ಣವರೇ, ನಮ್ಮ ಆತ್ಮೀಯ ಮಿತ್ರರಾದ ಅರುಣಣ್ಣ ಶಾಪೂರವರೇ, ನಮ್ಮ ಪಕ್ಷದ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ರಾಮನಗೌಡ್ರವರೇ, ಇನ್ನುಳಿದ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳ ಜೊತೆ ಎಲ್ಲಕ್ಕಿಂತ ಹೆಚ್ಚು ನಮ್ಮ ವಿಜುಗೌಡ್ರು ವಿಜುಗೌಡ್ರವರೇ, ಮಹಿಳಾ ತಾಲೂಕಿನ ಅಧ್ಯಕ್ಷರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಹಳ್ಳಿಯ ಎಲ್ಲ ಭಾಗದಿಂದ ಬಹಳ ಬಹಳ ಜನ ಇಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರಿಗೆ ನನ್ನ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಶ್ರದ್ಧೆಯ ಸಹೋದರಿಯರೇ, ಪತ್ರಿಕಾ ಬಂಧುಗಳೇ, ಎನ್ನನ್ನ ಹೊಗಳಿ ಹೊಗಳಿ ಹೊನ್ನ ಹೊನ್ನ ಸೂಲಕ್ಕಿಕ್ಕಿದ್ರೆ ಅಂತ ಹೇಳಿ ಬಸವಣ್ಣವ್ರು ಹೇಳ್ಯಾರ. ನನ್ನ ಪರಿಸ್ಥಿತಿ ಹಂಗಾಗ್ಬಿಟ್ಟದ. ಹೌದ್ರಿ, ಏನು ನಾ ಏನು ಉಪಕಾರ ಮಾಡಿನೇ? ಏನು ಮಾಡಿನ? ಏ ಸುಮ್ಮನೆ ಏನು ಮಾಡೀನಿ? ಏನೂ ಮಾಡಿಲ್ಲ. ನೀವು ಒಂದೇಳೆ ಈ ಮಾಡತಕ್ಕಂಥ ಶಕ್ತಿ ನೀವು ಕೊಡದೇ ಇದ್ರೆ ನಾನು ಜೀರೋ ಆಗ್ತಿದ್ದ ಅಷ್ಟೇ. ಅದಕ್ಕೆಲ್ಲರೂ ಕಾರಣೀಭೂತರು ಯಾರಪ್ಪ ಅಂದ್ರೆ ನೀವು. ಇವರೆಲ್ಲ ಹೇಳ್ತಾರೆ ನಾನು ಅಂತ, ನಾ ಅಂತೂ ಏನೂ ಅಲ್ಲ. ನನ್ನ ಮತ ಹಾಕಿ ಆರಿಸಿ ಕಳಿಸಿರ್ತಕ್ಕಂಥ ನನ್ನ ಮತದಾರರೇ ನನಗೆ ಶಕ್ತಿ ಕೊಟ್ಟಾರ ಅಂತಕ್ಕಂಥ ಮಾತು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾವು ಬಹಳ ಜನ ಅದನ್ನು ಸಹ ತಿಳ್ಕೊಳ್ಳಂಗಿಲ್ಲ. ನಾವು ನಾಯಕರು ಅಂತ ಹೇಳ ಹೇಳ್ಕೊತೇವೆ, ನನ್ನ ಹಿಡ್ಕೊಂಡು. ನಾವು ನಾಯಕರಲ್ಲ, ನಾಯಕರು ನೀವು, ನಾಯಕರ ಆರಿಸಿದವರು ನೀವು, ನಿಮ್ಮಿಂದಲೇ ನಾವು ನಾಯಕರಾಗಿರ್ತೇವೆ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಿಗೂ ಬರಬೇಕು ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಈ ಒಂದು ಹನಗನಹಳ್ಳಿ ಮತ್ತು ಇನ್ನೊಂದು ಸವನಹಳ್ಳಿ ಎರಡೂ ಹಳ್ಳಿಗಳ ಕೂಡ್ಕೊಂಡು ಇವತ್ತಿಲ್ಲೊಂದು ಬಹಳ ಸುಂದರವಾದ ಬ್ರಿಡ್ಜನ್ನು ಮಾಡಿ, ರೈಲ್ವೆ ಓವರ್ ಸೇತುವೆಯನ್ನು ಮಾಡಿ, ಸುಮಾರು ಎಪ್ಪತ್ತು ಕೋಟಿ ಹಣವನ್ನು ಕೇಂದ್ರ ಸರ್ಕಾರದಿಂದ ತಂದು ನಿಮ್ಮೆಲ್ಲರ ಸಹಕಾರದಿಂದ ಇದು ನಿರ್ಮಾಣ ಆಗಿ ಇವತ್ತು ಒಂದು ದೊಡ್ಡ ಒಂದು ಮುಖ್ಯವಾದಂಥ ಬಾಗಿಲ ಅಂಥೇಳಿ ಆಗಿ ನಿಂತ. ಇದಕ್ಕೆಲ್ಲನೂ ಕೂಡ ನಿಮ್ಮ ಆಶೀರ್ವಾದ ಅಂಥೇಳಿ ನಾನು ತಿಳ್ಕೊಂಡಿದ್ದೀನಿ. ನೋಡ್ರಿ, ಭಾಳ ಜನ ನನಗಿಷ್ಟು ಅಸಹ್ಯ ಅನಿಸ್ತಿತ್ತು. ಹಿಂದೆ ನಮ್ಮ ಶಂಕರಪ್ಪಣ್ಣ ಇದ್ರಲ್ಲ, ಇಲ್ಲಿ ನಾವು ಕ ಮಂತ್ರಿ ಇದ್ದಾಗ ಹೈದು ಹೋಗೋ ಮುಂದ ಅವು ಅವಾಗಂತ ನಾಲ್ಕು ಐದೇ ಟ್ರೈನ್ ಇದ್ದು, ಹೈದು ಹೋಗೋ ಮುಂದೆ ಬಂದಾಗೋದು ಅರ್ಧ ತಾಸು ಒಂದು ತಾಸ. ಏನ್ರಿ ಸಾಹೇಬ್ರೆ ಇದಕ್ಕೇನ್ರಿ ಮಾಡ್ರಿ ಅನ್ನೋರು ಶಂಕರಣ್ಣ.
ಇವತ್ತು ನಮ್ಮ ಜೊತೆ ಇಲ್ಲ. ನನಗೆ ಅದೊಂದು ಭಾಳ ನನಗೆ ಭಾಳ ನೋವು ಅನ್ನಿಸ್ತದ. ಪಾಪ ಅವರು ಅವ ಆ ಬೀಜವನ್ನು ಬಿತ್ತಿದ್ದು ನನ್ನ ಮನಸ್ಸಿನಲ್ಲಿ ಅವತ್ತು ಭಾಳ ವರ್ಷಗಳು, ಇಪ್ಪತ್ತು ವರ್ಷಗಳ ಹಿಂದೆ ನನ್ನ ಮನಸ್ಸಿನಲ್ಲಿತ್ತು. ಅವಕಾಶ ಸಿಕ್ಕಾಗ ಮಾಡನ್ರಿ ಅಣ್ಣವ್ರ ಅಂತ ಅಷ್ಟೇ ಅಂದಿದ್ದ ಹೊರತ ಅದ್ರ ಬಿಟ್ಟು ಏನು ಅನ್ನಲಿಲ್ಲ. ದೇವ್ರು ಈಗ ಅವಕಾಶ ಕೊಟ್ಟ, ಅವಕಾಶ ಕೊಟ್ಟಾಗ ಇದೊಂದು ಉಪಯೋಗ ಮಾಡೋಣ ಅಂತ ಹೇಳಿ ಎಲ್ಲರಿಗೆ ಎಪ್ಪ ಅಣ್ಣ ಅಂದು ನಿಮ್ಮ ಊರಿಗೆ ಭಾಳ ಜನರಿಗೆ ಬೇಡಿಕೆ ಇತ್ತು ಇಲ್ಲಿ. ನನಗೂ ಎಷ್ಟೋ ಜನ ಬೈತಿದ್ರು, ಈಗ ಬ್ರಿಡ್ಜ್ ಆದಮೇಲೂ ಬೈತಿದ್ರು, ಎಷ್ಟೊತ್ತರ ರೀ ಜಲ್ದಿ ಬ್ರಿಡ್ಜ್ ತಯಾರು ಮಾಡಿಸ್ರಿ, ಓಪನ್ ಮಾಡಿಸ್ರಿ ಅಂತ. ನಾ ಇದು ಭಾಳ ದಿನ ಮಾಡಬೇಕು ಅಂತ ಹೇಳಿತ್ತು ಖರೆ, ಆದ್ರೆ ಮಳೆ ಬಂದಿದ್ದು ರೋಡ್ ಆಗಿಲ್ಲ ರೀ, ರೋಡ್ ಆಗಿಲ್ಲ ಅಂತ ನಮ್ಮ ಅಧಿಕಾರಿಗಳು ಒದ್ದಾಡ್ಲಕತ್ತು. ನಾ ಸುಮ್ಮ ಬಿಟ್ಬಿಟ್ಟೆ, ಇನ್ನು ಎಂದಾರ ಮಾಡೋಣ ನೋಡಂದ. ಆಮೇಲೆ ಭಾಳ ಮಂದಿ ಅಲ್ರಿ ರೋಡ್ ತಯಾರಾಗ್ಯದ ಬಿಡಿಸ್ಬಿಡ್ರಿ, ರೋಡು ಆಗ್ಯದ ಅಂದರು. ತರಾತುರಿಯಿಂದ ಮಾಡ್ದೇವಪ್ಪ ಇದನ್ನು, ದಯವಿಟ್ಟು ಕ್ಷಮೆ ಮಾಡಿರಿ. ನಾನು ಜಿಲ್ಲಾ ಮಂತ್ರಿಗಳಿಗೂ ಕೂಡ ಫೋನ್ ಮಾಡಿದ್ದೆ, ನಾಲ್ಕು ಸಲ ಫೋನ್ ಮಾಡಿದೆ, ನಾಲ್ಕು ಸಲ ಫೋನ್ ತೆಗಿಲಿಲ್ಲ. ಐದನೇ ಸಲ ಫೋನ್ ಮಾಡಿದೆ, ಅವರು ಪ್ರೈವೇಟ್ ಸೆಕ್ರೆಟರಿ ಹೇಳಿದ್ರು ಇಲ್ರಿ ಅವರು ಟೂರ ಕಮಿಟಿ ಟೂರ್ ಹೋಗ್ಯಾರ ಅಂತ ಹೇಳಿದ ಮೇಲೆ ನನಗೆ ಅನಿವಾರ್ಯ ಆಯಿತು. ಆಯ್ತ್ರಪ್ಪ ನಾವೇ ಎಲ್ಲರೂ ಕೂಡಿ ಹೋಗಿ ಅವ್ರ ಮಂದಿ ಕರ್ಕೊಂಡು ಒಟ್ಟರು ಮಾಡೋಣ ಅಂಥೇಳಿ ಇವತ್ತೆಲ್ಲ ನಾವು ಅವ್ರನ್ನ ಬಿಟ್ಟು ನಾವು ಮಾಡ್ಲಕತ್ತಿದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವೇನು ಬಿಟ್ಟಿಲ್ಲ, ಆದರೆ ಏನೋ ಅದು ಕೂಡಿ ಬರಲಿಲ್ಲ, ಆ ಕಾರಣಕ್ಕಾಗಿ ಅವರು ಉಳಿದ್ರು ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಬಿಜಾಪುರ ಜಿಲ್ಲೆ ನೀವೇ ಹೇಳಿ, ಬಿಜಾಪುರ ಊರು ಮೊದಲು ಹೆಂಗಿತ್ತು ಈಗ ಹಂಗಾಗ್ಯದ ನೋಡ್ರಿ ನೀವೇ ನೋಡ್ರಿ. ನಾ ನಿಜವಾಗಿ ಒಂದು ದಿನನೂ ನಾ ಇಂಥದ್ದು ಮಾಡೀನಿ ಮಾಡ್ತೀನಿ ಯಾವತ್ತೂ ಕೂಡ ಹೇಳಲಿಲ್ಲ. ನಾ ಒಂದಿನ ಎಲ್ಲಿ ಹೇಳಿಲ್ಲ ನಾ ಅದು ಮಾಡ್ತೀನಿ ಇದು ಮಾಡ್ತೀನಿ ಯಾವತ್ತೂ ಹೇಳಿಲ್ಲ. ಆದ್ರೆ ಮಾಡೋ ಕೆಲಸ ಬಿಡಲಿಲ್ಲ. ಸದ್ದು ಗದ್ದಲವಿಲ್ಲದೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲಿ ನಾನೂ ಒಬ್ಬ ಅನ್ನತಕ್ಕಂಥ ಮಾತು ಬಹಳ ಸ್ಪಷ್ಟ ಆಗಿದೆ ನೋಡ್ರಿ. ಒಂದು ಲಕ್ಷ ಹತ್ತು ಸಾವಿರ ಕೋಟಿ ನಾ ಯಾವತ್ತೂ ಹೇಳಿದ್ದಿಲ್ಲ. ಇವ್ರು ಅದಾರ ನಮ್ಮೆಲ್ಲ ಪ ನಮ್ಮ ಪಾರ್ಟಿಯವರು, ಅದ್ರಾಗ ಆ ರವೀಂದ್ರ ಲೋಣಿ ಅಂತ ನಮ್ಮ ನಮ್ಮ ನಾಗಠಾಣದವರು, ನಾವೆಲ್ಲ ಪಕ್ಷದ ಕಾರ್ಯಕರ್ತರು, ಇಷ್ಟೆಲ್ಲ ಮಾಡ್ತೀನಿ ಹೊಟ್ಟೆ ಮಾ ಒಂದೇನು ಬರ್ಸೋದಿಲ್ಲ ಬಿಡಿಸೋದಿಲ್ಲ ಅಂದಾಗ ಅವಾಗ ಆಯ್ತು ಮಾರ ಏನ್ರ ಮಾಡ್ರಿ ಅನ್ನೋಣ ಅದೊಂದು ಬುಕ್ಕ ಮಾಡೋದು ಚುನಾವಣೆ ಸಂದರ್ಭದ. ನಾನು ಅದ್ರ ರೊಕ್ಕನೂ ನಾ ಕೊಡಲಿಲ್ಲ, ಅವರೇ ಪಾಪ ಖರ್ಚು ಮಾಡಿ ಅದನ್ನು ಮಾಡಿದ್ರು, ಬುಕ್ಕ ಮಾಡಿ ಎಲ್ಲರಿಗೆ ಹಂಚಿದ್ರು. ನೋಡ್ರಿ ಇಲ್ಲಿ ಕೂತಾರಲ್ಲ ನಮ್ಮ ಶಂಕರಗೌಡ್ರು, ಶಂಕರಗೌಡ್ರು ನನಗೆ ರೈಲ್ವೆ ಸ್ಟೇಷನ್ ಬೇಕಂತ ಒದ್ದಾಡ್ತು ಮುದುಕ, ಅವ್ರು ರೈಲ್ವೆ ಸ್ಟೇಷನ್ ಮಾಡಿಸ್ಕೊಟ್ಟೆ. ಈಗ ಒಂದು ಹೇಳಕತ್ತಾರೆ ಶಂಕರಗೌಡ ಅಂಡರ್ ಪಾಸ್ ಮಾಡತ್ತೇಳಿ, ಗೌಡ್ರ ಅದನ್ನು ಮಾಡಿಕೊಡ್ತೀನಿ ಜಲ್ದಿ, ಏನೂ ವರಿ ಮಾಡಬೇಡ, ಈಗ ಚಾಲು ಮಾಡಿಸ್ತೀನಿ ಒಂದು ವಾರ ಒಳಗಾಗಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಸಾಕಷ್ಟು ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ, ಬರೀ ನನ್ನ ಸರ್ಕಾರದಿದ್ದಾಗಲ್ಲ, ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ಕೂಡ ನಾನು ಜಿಲ್ಲೆಗೆ ಬೇಕಾಗತಕ್ಕಂಥ ಕೆಲಸ ನನ್ನ ಕೈಲಿ ಆದಷ್ಟು ಮಾಡ್ತೀನಿ. ಇವತ್ತೇ ಅವತ್ತು ಎನ್ ಟಿ ಪಿ ಸಿ ಬರೋ ಮುಂದೆ ನಮ್ಮ ಸರ್ಕಾರ ಇರಲಿಲ್ಲ, ಮನಮೋಹನ್ ಸಿಂಗ್ ಸರ್ಕಾರ ಇತ್ತು. ಹೋಗಿ ಕಾಲು ಹಿಡಿದೆ ನಾ, ನನಗೆ ನಾಚಿಕೆ ಬರ್ತದ ನಮ್ಮ ರೈತರ ಸಲುವಾಗಿ, ಜನರ ಸಲುವಾಗಿ ಕಾಲು ಹಿಡ್ಲ. ಕಾಲು ಹಿಡಿದ ತಕ್ಷಣ ಆಮೇಲೆ ಇಲ್ಲ ನೀನು ಇವ್ರನ್ನ ಸುಶೀಲ್ ಕುಮಾರ್ ಶಿಂದೆ ಅವ್ರನ್ನ ಭೇಟಿ ಆಗಂದ್ರು. ನಾ ಹೋಗುರ್ದಾಗ ಫೋನ್ ಮಾಡಿದ್ರು, ಸುಶೀಲ್ ಕುಮಾರ್ ಶಿಂದೆ ಅವ್ರದ್ದು ನಕ್ರ. ಅವ್ರು ಮೊದಲು ಅವ್ರಿಗೆ ಕೇಳ್ತಿದ್ದ, ಅವ್ರು ದೊಡ್ಡ ಸಾಹೇಬ್ರಿಗೆ ಕೇಳ್ರಿ ಅಂತಿದ್ರು. ಅವ್ರು ನಕ್ಕರು ನಕ್ಕು ಆಯಿತು ನಾ ಎಂಟು ದಿವಸದೊಳಗೆ ನಿಂಗೆ ಶಿಫ್ಟ್ ಮಾಡಿಕೊಡ್ತೀನಿ ಅಂತ ಹೇಳಿ ಈ ಎನ್ ಟಿ ಪಿ ಸಿ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ ಕೆಲಸವನ್ನು ಕೊಟ್ಟರಪ್ಪ. ಮತ್ತು ನಾನು ನಮ್ಮ ಸರ್ಕಾರ ಇದ್ದಿದ್ದಿಲ್ಲ. ಆದರೂ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಕನಿಷ್ಠ ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿ ಹಣವನ್ನು ಈ ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ ನಾನು ತಂದೀನಿ ಅಂತಕ್ಕಂಥ ಮಾತನ್ನು ಹೆಮ್ಮೆಯಿಂದ ಹೇಳ್ತೀನಿ. ಅದು ಯಾಕಾತಂದ್ರೆ ನೀವು ನೀವು ಆರಿಸ್ಕೊಟ್ರಿ ಅನ್ನೋ ಕಾರಣಕ್ಕೆ ನಾನು ತೊಗೊಂಬಂದೆ. ನೀವೇ ಆರಿಸಿ ತಂದು ಕೊಟ್ಟಿದ್ದಿಲ್ಲ, ನಾ ತರ್ತಿದ್ದೆ, ನಾ ತರ್ತಾಗ ಆಗ್ತಿದ್ದಿಲ್ಲ. ಅದಕ್ಕಾಗಿ ಬಿಜಾಪುರ ಊರಿಗೆ ಯಾವ ರೋಡ್ ಬಂದರು ರೋಡ್ ಹಾಯ್ದ್ರು ಕೂಡ ಅದು ನ್ಯಾಷನಲ್ ಹೈವೇನೇ ಅದ. ಈಗ ನೋಡ್ರಿ, ನಾ ಚಿಕ್ಕೋಡಿಗೆ ಹೋದ, ನಿಮ್ಮನ್ನೆಲ್ಲ ಬಿಟ್ಟು ಚಿಕ್ಕೋಡಿಗೆ ಹೋದ, ಅಲ್ಲಿನೂ ನೋಡ್ರಿ ಮಂದಿಲ್ಲ, ಮಕ್ಕಳಿಲ್ಲ, ಯಾರಿಲ್ಲ. ಹೊಸ ಪಾರ್ಟಿ ಅದು ಏನು ನೋಡ್ರಿ, ತೆಂಗಿನಕಾಯಿ ಗಿಡ ಹತ್ತದು, ತೆಂಗಿನಕಾಯಿ ಗಿಡದ ಹೆಗ್ಡೆ ಸಾಹೇಬ್ರ ಪಕ್ಷ. ಏ ಅಪ್ಪ, ನನಗೆ ಹೋಗಿ ಆ ಶಂಕರನ ಗುಂದ್ರ ನಿಂತ. ಆದ್ರೆ ಅದನ್ನೆಲ್ಲ ಯೋಚನೆ ಮಾಡಿ ನನಗೆ ಯಾರೂ ಅರ್ಜಿ ಕೊಡ್ಲಿಲ್ಲ, ಯಾರೂ ಹೇಳಲಿಲ್ಲ. ನಾನೇ ಏನು ಮಾಡ್ದ, ಹೋಗಿ ಗಡ್ಕರಿ ಸಾಹೇಬ್ರ ಹತ್ರ ಹೋಗಿ, ನೋಡ್ರಿ ಸಾಹೇಬ್ರ, ಆರು ನ್ಯಾಷನಲ್ ಹೈವೇ ಮಾಡಿಕೊಟ್ರಿ, ಭಯಂಕರ ರಶ್ ಆಗ್ಬಿಟ್ಟದು ಬಿಜಾಪುರದಾಗ. ಒಂದು ಒಂದು ವರ್ತುಲ ಅಂದ್ರೆ ಏನು, ರಿಂಗ್ ರೋಡ್ ಮಾಡಿಕೊಡ್ರಿ. ಮತ್ತು ನಾ ಚಿಕ್ಕೋಡಿಗೆ ಹೋಗೋಕ್ಕಿಂತ ಮೊದಲು ಒಂದು ರಿಂಗ್ ರೋಡ್ ಮಾಡಿದ್ದ ಇಲ್ಲಿ ನಮ್ಮ ನಮ್ಮ ಗೌಡ್ರ ಗೌಡ್ರ ತೋಟದ ಮುಂದೆ. ಅದೇನು ಮಾಡಿದ್ರು ಯಾರ್ಯಾರೋ ಕೂಡ ಅದು ಗೌಡ್ರ ತೋಟದಾಗ ಹಾಯಿಸಿದ್ರು ನಡುವ. ಏ ಅಪ್ಪ ಪಾಪ ನಮ್ಮ ಗೌಡ್ರ ತೋಟದಾಗ ಹಾಯಿಸ್ಬೇಡ್ರೋ ಕೈಗಳು ಈ ಕಡೆ ಹಾಯಿಸ್ರತ್ ನಾ ಮಂತ್ರಿ ಅಂತ ಮಗ್ಗಲ್ಗೆ ಹಾಯಿಸಿ ಅವಾಗ ಅದು ರೋಡ್ ನಾನೇ ಮಾಡಿಸೋದಂದ್ರಿ, ಇವ್ರು ಯಾರೂ ನೋಡ್ಲಿಲ್ಲ ನಾ ಬರುತ್ತಾನ. ಹೊಳ್ಳೆ ಹದಿನೈದು ವರ್ಷ ಮೇಲೆ ಬಂದ ಮೇಲೆ ಅವ್ರು ಯಾರೇ ಅವ್ರು ನಮ್ಮ ಯಾರು ನಮ್ಮ ಮುಸಲ್ಮಾನರವ್ರು ಇದ್ರಲ್ರಿ, ಅವ್ರು ಭಾಗವಾನ್ ಅವರು ಎಮ್ ಎಲ್ ಎ ಇದ್ರು. ಆ ಟೈಮದಾಗ ಇವು ಏನು ಎಲ್ಲಿ ಅದ್ರ ಏನು ಏನು ಹಾಕಿ ಹೋಗಿದ್ದ ಕಡಿ ಅಟ್ಟೆ ಇದ್ವು ಅವು, ದಮ್ ದಮ್ ಕೊಲ್ಲ, ಯಾರೂ ನಡಿಲಕ್ಕೆ ಬರ್ತಿದ್ದಿಲ್ಲ. ನಾ ಯೋಚನೆ ಮಾಡಿದೆ, ಇದೇನು ಮಾಡ್ಬೇಕು ಯಪ್ಪ, ಇಲ್ಲೇ ಬಂದು ಸಿಗಾಕೊಂಡ ಅಂತ ಹೇಳಿ ಎಲ್ಲೋ ಒಂದು ಕಲ್ಲು ಒಗದ ಹತ್ತು ಕೋಟಿ ರೂಪಾಯಿ ಕೊಟ್ರು. ಅದಕ್ಕೆ ಹತ್ತು ರೂಪಾಯಿ ಕೋಟಿ ತಂದು ಆ ರೋಡ್ ಶುರು ಆದಮೇಲೆ ಈಗ ಅದು ವರ್ತುಲ ರೋಡ್ ಆಗ್ಯದ. ಈಗ ಇದಾದ್ಮೇಲೂ ಇನ್ನೂ ಸಮಾಧಾನ ಆಗಲಿಲ್ಲ ನನಗೆ. ಇಟ್ಟೆಲ್ಲದು ಆ ಇದು ಇಷ್ಟ ಆಗಿಬಿಟ್ಟು ಇದೊಂದು ವರ್ತುಲ ರೋಡ್ ಕೇಳೋಣ ಅಂತ ಹೇಳಿ ಗಡ್ಕರಿ ಅವ್ರಿಗೆ ಒಂದು ಅರ್ಜಿ ತೊಗೊಂಡು ಹೋಗಿ ನೋಡೋಣ, ನಕ್ರ ನಾನು ನೋಡಿ, ಕಾಯ್ರೇ ಈ ಸಲ ಮತ್ತೇನು ತಂದೆಪ್ಪ ಅಂದರು. ಏನಿಲ್ಲ ಸಾಹೇಬ್ರೆ, ಆ ರೋಡ್ ಮಾಡಿಕೊಟ್ಟಿದಿ, ಈಗ ಒಂದು ರಿಂಗ್ ರೋಡ್ದ ಅವಶ್ಯಕತೆ ಅದ, ದಯವಿಟ್ಟು ಇದೊಂದು ಮಾಡಿಕೊಡು ಅಂದ್ರು. ಎಷ್ಟು ಆಗ್ತದ ಖರ್ಚು ಅಂದರು. ನಾ ಏನು ನಾ ಇಂಜಿನಿಯರ್ ಏನ್ರಿ ಸಾಹೇಬ್ರ, ನಿಮ್ಮ ಡಿ ಪಿ ಆರು ನಿಮ್ಮವ್ರು ಕೇಳಿ ತಿಳ್ಕೋರಿ ಅಂದ್ರೆ ಸಂದಾಜು ಅಂದಾಜಿದು ಏಳು ಕೋಟಿ ಐವತ್ತು ಸಾವಿರ ರೂಪಾಯಿ, ಏಳು ಸಾರಿ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಖರ್ಚಾಗ್ತದ ಅಂತೇಳಿ ಹೇಳಿದ್ರು. ಇವತ್ತು ಡಿ ಪಿ ಆರಿಗೆ ಆರ್ಡರ್ ಆಗ ಮಂತ್ರಿಗಳ ಆರ್ಡರ್ ಮಾಡ್ಯಾರ, ಅದಕ್ಕೆ ಈ ಡಿ ಪಿ ಆರ್ನು ಕೂಡ ಆಗ್ತದ. ಇದು ನೋಡ್ರಿ, ಇಡೀ ಬಿಜಾಪುರ ಸುತ್ತ ನಲವತ್ತೇಳು ಕಿಲೋಮೀಟರ್ ದೊಡ್ಡ ರೋಡ್ ಅದು. ನಲವತ್ತೇಳು ಕಿಲೋಮೀಟರ್ ದೊಡ್ಡ ರೋಡನ್ನು ಏಳು ನೂರು ಕೋಟಿ ರೂಪಾಯಿನಲ್ಲಿ ಮಾಡ್ತಕ್ಕಂಥದ್ದು ಕೂಡ ಅವರು ಒಪ್ಕೊಂಡಿದ್ದಾರೆ. ಡಿ ಪಿ ಆರಿಗೆ ಆರ್ಡರ್ ಮಾಡ.
ಆಮೇಲೆ ಈ ರೋಡ ಬರೀ ಚ ಬರೀ ಎರಡೇ ರೋಡ್ ಇದ್ವಲ್ಲ, ಇದು ಎಲ್ಲ ಭಯಂಕರ. ನಮ್ಮ ಅದ್ರಾಗೆ ನಮ್ಮ ಗೊಟ್ಟಡ ಸಾಹೇಬ್ರ ಹತ್ತಿದ್ರು ನೋಡಿದ್ರೆ ನೀವು ಸೂಪರ್ಟೆಂಟ್ ಇಂಜಿನಿಯರ್ ಇರ್ತಾರೆ ಬಾಗಲಕೋಟೆಗೆ. ಅವ ಪುಣ್ಯಾತ್ಮ ದಿನ ಅವ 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 ಒಬ್ಬನೇ ಬೈದಿಲ್ಲ, ಎಲ್ಲರೂ ಬೈತಿದ್ರು. ಏನಿದು ಏನಿದು ಯಾಕ ಇದು ಇಟ್ಟು ರಾತ್ರಿ ಕತ್ಲದಾಗ ಇಟ್ಟು ಇಟ್ಟು ಟ್ರಾಫಿಕ್ ಹೆಂಗೆ ಹತ್ತಿದ್ರು ಅದು ಯೋಚನೆ ಮಾಡಿ. ಆಮೇಲೆ ಒಂದಿನ ಗದ್ದಿಗೌಡರು ನಾವು ಸಣ್ಣಗೆ ಹೋಗಿ ನಮ್ಮ ಪ್ರಹ್ಲಾದ್ ಜೋಶಿ ಬ್ರಾಹ್ಮ ಸಾಹೇಬ್ರದ್ದು ಅಲ್ಲೇ ಬರ್ತದಲ್ಲ ಕಾನ್ಸ್ಟಿಟ್ಯೂಯೆನ್ಸಿ, ಅಲ್ಲೋ ಸಾಹೇಬ ಇದು ಏನ್ರೆ ಮಾಡ್ಬೇಕಲ್ಲ, ಹ್ಯಾಂಗೆ ಮಾಡೋದು, ನಾ ಫೋನ್ ಮಾಡಿ ಹೇಳ್ತೀನಿ, ನೀವು ಹೋಗಿ ಇಬ್ಬರು ಕೊಡ್ರಿ ಅಂದರು. ಇಬ್ಬರು ಬರೆದು ಕೊಟ್ಟು ಇದನ್ನು ಚತುರ್ವಿ ಆಗಬೇಕು ಅಂತ ಹೇಳಿ ಇದನ್ನು ಮತ್ತು ಬಿಜಾಪುರದಿಂದ ಹುಮನಾಬಾದ್ವರೆಗೂ ಹುಮನಾಬಾದ್ವರೆಗೂ ನಾಲ್ಕು ನಾಲ್ಕು ಚತುಷ್ಪಥ ರೋಡ್ಗಳನ್ನು ಆಗಬೇಕು ಅಂದಾಗ ಅದನ್ನು ಕೂಡ ಡಿ ಪಿ ಆರ್ ಮಾಡ್ಯಾರ, ಅದನ್ನು ಡಿ ಪಿ ಆರ್ ಮಾಡ್ಯಾರ. ಅದನ್ನು ಈಗ ಅಂದರೆ ಡಿಪಾರ್ಟ್ಮೆಂಟ್ಲಿ ಅದು ಪ್ರಿಲಿಮಿನರಿ ರಿಪೋರ್ಟ್ ಅಂತ ಕೊಡ್ತಾರೆ, ಅದು ಕೊಟ್ಟ ಮೇಲೆ ಖಂಡಿತವಾಗಿ ಅವು ಕೂಡ ಮಂಜೂರು ಆಗ್ತವ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ನಾ ಕೊನೆಯದಾಗಿ ಇಷ್ಟೇ ಹೇಳೋದು, ನಾನೊಬ್ಬ ದಲಿತ ಮನುಷ್ಯ, ಇಡೀ ಜಿಲ್ಲೆಯ ಜನ ಅಂಗೈಯಲ್ಲಿ ತಮ್ಮ ಮಕ್ಕಳಾಗ ನನಗೆ ರಾಜಕಾರಣದಲ್ಲಿ ಬೆಳೆಸಿದಿರಿ. ನಲವತ್ತೈದು ವರ್ಷ ನನಗೆ ಜೀವನ ಕೊಟ್ಟಿದ್ದೀರಿ ನೀವು. ಈ ಜಿಲ್ಲೆಯ ಜನರ ಪುಣ್ಯನ ಯಾವತ್ತೂ ಕೂಡ ನಾನು ಮರೆಯೋದಿಲ್ಲ. ನಾ ಸಾಯುವರೆಗೂ ನನ್ನ ಮನಸ್ಸಿನಲ್ಲಿಟ್ಟುಕೊಂಡು ನಾನು ಜನ ಅಂತಕ್ಕಂಥ ಭಾವನೆ ಮನಸ್ಸಿನಲ್ಲಿಟ್ಟುಕೊಂಡು ನಾನು ಸಾಯ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ದೀರ್ಘ ಜೀವನ ಕೊಟ್ರಿ ನನಗೆ ರಾಜಕೀಯ ಜೀವನ. ಬಹಳ ಜನ ಇರೋದಿಲ್ಲ, ಯಾಕಂದ್ರೆ ಬಹಳ ಜನ ಹೇಳಿದ್ರ ನಾನು ರೀತಿ ಒಂದೇ ದಿನ ಎಂ ಪಿನೋ ಎಮ್ ಎಲ್ ಎನೋ ಆದ್ರೆ ಇಟ್ ಇಟ್ಕೊಳ್ಳಂಗಿಲ್ಲ. ಆದ್ರೆ ಏಳು ಸಲ ಎಂ ಪಿ, ಮೂರು ಸಲ ನಾನು ವಿಧಾನ ವಿಧಾನಸಭಾ ಸದಸ್ಯ, ಮೂರು ಸಲ ಹೆಗ್ಡೆಯವರ ಪಟೇಲರ ಕ್ಯಾಬಿನೆಟ್ನಲ್ಲಿ ಮಂತ್ರಿ, ಇಷ್ಟೆಲ್ಲ ಮಾಡಿದ್ರು ಕೂಡ ನಾನು ಸಣ್ಣವ್ರ ಜೋಡಿ ಸಣ್ಣವಾಗಿರ್ತೀನಿ, ದೊಡ್ಡವ್ರ ಜೋಡಿ ದೊಡ್ಡವಾಗಿರ್ತೀನಿ, ನನ್ನಲ್ಲಿ ಯಾವ ವ್ಯತ್ಯಾಸವಿಲ್ಲ. ಅದು ಎರಡು ಮಾತ್ರ ನಾನು ಯಾರೇ ಬರಲಿ ಕೆಲಸಕ್ಕೆ ನಾನು ಎರಡು ಮಾತು ಕೇಳಂಗಿಲ್ಲ. ಒಂದು, ನಿನ್ನ ಪಕ್ಷ ಯಾವ್ದು ಕೇಳಂಗಿಲ್ಲ, ನಿನ್ನ ಸಮಾಜ ಯಾವ್ದು ಅದು ಕೇಳಂಗಿಲ್ಲ. ಅದು ಯಾಕ ಅಂತಂದ್ರೆ ಹಿಂದೆ ಪಟೇಲ್ ಗೌಡ್ರು ಹೇಳಿದ್ರು ಇದು, ಯಪ್ಪ ಯಾವತ್ತೂ ಜಾತಿ ಕೇಳಬಾರ್ದಪ್ಪ ಅಂತ. ಯಾಕ್ರಿ ಗೌಡ್ರ ಅಂದ್ರೆ, ನೋಡು ಅದು ಜಾತಿ ಕೇಳಬಾರ್ದು, ಒಂದು ಜಾತಿ ಒಬ್ಬ ವ್ಯಕ್ತಿಯಿಂದ ರಾಜಕಾರಣ ಆಗೋದಿಲ್ಲ, ಸಮಾಜದ ಎಲ್ಲ ಜನ ನಮ್ಮ ಜೊತೆ ಇದ್ರೆ ಮಾತ್ರ ಅದು ರಾಜಕಾರಣ ಅಂತ ಹೇಳಿ ಹೇಳಿದ್ದು ಮಾತ್ರ. ನೋಡ್ರಿ, ಎಷ್ಟು ನಲವತ್ತು ವರ್ಷಗಳ ಹಿಂದೆ ಹೇಳ್ಯಾರ ಇವು. ಒಂದಲ್ಲ ಇಲ್ಲ, ಈಗ ನಿನ್ನೆ ಮೊನ್ನೆ ಯಾರೇ ನಿಮ್ಮಂಥ ದೊಡ್ಡ ಮಂದಿಯವ್ರು ಹೇಳಿದ್ರೆ ಮರ್ತು ಬಿಡ್ತಾರ ಅವರು. ಈ ಕಿವಿಲಿ ಕೇಳಿ ನಾನು ನಲವತ್ತು ವರ್ಷ ಅದನ್ನು ನೆನಪಿಟ್ಕೊಂಡಿನಿ, ಅದು ನನ್ನ ಜೀವನಕ್ಕೆ ಉಪಯೋಗ ಆಗ್ಯದ, ಉಪಯೋಗ ಆಗ್ಯದ. ನೋಡ್ರಿ ಇವತ್ತು ಎಲ್ಲರೂ ಯಾಕೆ ನನಗೆ ಪಾಪ ರಮೇಶ್ ಚಲೋರಿ ಚಲೋರಿ ಆತಾರ, ಎಲ್ಲ ಸಮಾಜದವರು ಆತಾರಪ್ಪ, ಎಲ್ಲರದ್ದು ಕೆಲಸ ಮಾಡ್ತೀರಿ, ಎಲ್ಲರಿಗೆ ಹಬ್ಬ ಹತ್ತೀರಿ. ಬಸವಣ್ಣ ಆಡಿದ್ದು ಬಸವಣ್ಣ ನಾಣ ಏನು ಬೈಕೋತ ಹೋಲ್ಯ, ನನಗಿಂತ ಸಣ್ಣವರಿಲ್ಲ, ಹಿರಿಯರ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಬಸವಣ್ಣವ್ರು ಹೇಳ್ಯಾರ. ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಆ ದಿಶೆಯಲ್ಲಿ ನಾನು ನಡೆದೀನಿ. ಇವತ್ತು ನನಗಂತೂ ಬಹಳ ದೇವರಂಗ ನಮ್ಮ ನರೇಂದ್ರ ಮೋದಿಯವರು ದೇಶದ ಜನರಿಗೆ ಹಂಗೆ ಸಿಕ್ಕವರು, ನನ್ನ ಪಾಲಿಗೂ ಕೂಡ ಇವತ್ತು ದೇವರಾಗಿ ಸಿಕ್ಕಾರ. ನೋಡ್ರಿ, ಎಂಥ ಕೆಟ್ಟ ಜನ ಇವರು. ಹನ್ನೊಂದು ವರ್ಷನಲ್ಲಿ ದೇಶದ ಚಿತ್ರವನ್ನೇ ಬದಲು ಮಾಡಿರ್ತಕ್ಕಂಥ ವ್ಯಕ್ತಿ ಆ ಮನುಷ್ಯ. ನಮ್ಮ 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 ಸರ್ ನಮ್ಮ ರಾಜ್ಯದ ಸರ್ಕಾರದ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹೇಳ್ತಾರ, ಇವನ್ ಮಾಡಿದ್ದೆಲ್ಲ ಜೀರೋ ಅಂತ ಹೇಳ್ತಾರೆ. ಸ್ವಾಮಿ, ನಿಮ್ ಹಿಂದೊಂದ್ ಜರ ಹೊಳ್ಳಿ ನೋಡ್ರಿ, ಎರಡು ವರ್ಷಗಳಲ್ಲಿ ನೀವೆಷ್ಟು ಅಭಿವೃದ್ಧಿ ಮಾಡಿರಿ ನೋಡ್ರಿ, ಎಷ್ಟು ಬ್ರಿಡ್ಜ್ ಮಾಡಿರಿ ನೋಡ್ರಿ, ಯಾವ ರೋಡ್ ಪೂಜಾ ಮಾಡಿರಿ ನೋಡ್ರಿ, ಒಂದ್ ಸ್ವಲ್ಪ ಹಿಂದೆ ಹೊಳ್ಳಿ ನೋಡ್ರಿ. ಮೋದಿ ಅವ್ರಿಗೇನು ಬೇಯು ತಾಕತ್ತಿದೆಯಾ ನಿಮಗ? ಆ ನೋಡ್ರಿ, ಜಗತ್ತಿನ ತುಂಬ ಎಂಥ, ಈ ದೇಶದ ತುಂಬ ಎಂಥ ಕೆಲಸ ಮಾಡ್ಯಾರ. ನೀವೇನಾದ್ರೂ ಮಾಡಿರ? ಬರೇ ಅದು ಯಾವ್ದು ಪುಕ್ಕಟ್ ಯಾವ್ದ್ರಿ ಅದು ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು ಕೊಟ್ಟು ಎಲ್ಲ ಸತ್ಯಾನಾಶ ಮಾಡ್ಲಕ್ ಹೊಂಟ್ರಿ. ನಾವು ಗ್ಯಾರಂಟಿ ಕೊಡಬಾರ್ದು ಅಂತ ಹೇಳಂಗಿಲ್ಲ ಬಡವರಿಗೆ. ನಿಮ್ಮಲ್ಲಿ ತಾಕತ್ ತಾಕತ್ತಿದ್ರೆ ಕೊಡ್ಬೇಕಷ್ಟೇ. ನಿಮ್ಮಲ್ಲಿ ಆ ತಾಕತ್ತಿಲ್ಲ ಅಂದ್ರೆ ಅದನ್ನೇ ಕೊಡ್ಲಕ್ ಹೋಗ್ಬೇಕು ನೀವು. ಇವತ್ತು ಜ ಬಡ ಜನ ಸಾಯ್ಬೇಕಾ? ಜನ ಸಾಯ್ಬೇಕಾ ರಾಜ್ಯದಲ್ಲಿ? ಒಂದು ಅಭಿವೃದ್ಧಿ ಕೆಲಸ ಮಾಡಿರ ಏನಿಲ್ಲಪ್ಪ. ಆದ್ರೆ ಹೇಳ್ತೀರಿ ಏನು ಮೋದಿ ಜೀರೋ ಏನು ಮಾಡಿಲ್ಲ ಅಂತ. ಏನು ಮಾಡಿಲ್ಲ ಅಂದ್ರೆ ಬಾ ಬಿಜಾಪುರಕ್ಕೆ ನೀವು ತೋರಿಸ್ತೀನಿ. ಯಾರು ಕಾಂಗ್ರೆಸ್ನವ್ರು ಕೇಳ್ತೀರಲ್ಲ ಮೋದಿ ಏನ್ ಮಾಡ್ಯಾನ ಅಂತ, ಬಿಜಾಪುರಕ್ಕೆ ಬರ್ರಿ, ಗಂಡ ಮಗ ಮೋದಿ ಏನ್ ಮಾಡ್ಯಾನ ನಾ ತೋರಿಸ್ತೀನಿ ಅಂತಕ್ಕಂಥ ಮಾತವನ್ನ ಬಹಳ ದಿಟ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಸಾಕಷ್ಟು ಕೆಲಸಗಳದಾವ ನೋಡ್ರಿ. ಮೊನ್ನೆ ಇಲ್ಲೇ ಕೂತಾರ ನಮ್ಮ ರಮೇಶ್ ಅವರು. ನನ್ಗೊಂದು ಇಬ್ರು ಕೂಡ ಎಲ್ಲೋ ಕಾರ್ನಾಗ ಹೋಗೋ ಮುಂದೆ ನಮ್ಮ ಕೆನಾಲ್ ನೀರು ಬಂದಿಲ್ಲ ಅಂತ ಹೇಳಿ, ಏನು ರಮೇಶ ನೀರೇ ಬಿಡಂಗಿಲ್ಲಲ್ರು ನೀವು ಮ್ಯಾಲ್ನವರು, ನಮ್ಮ ಕೆನಾಲ್ ನೀರು ಹೋಗಲ್ಲ ಅಂತ ನಾನು, ಅವನು ನಂದು ಹಂಗೆ ಆಗ್ಯದ್ರಿ ಬಾಳ್ವೆ ಅಂತ ಅವನು. ಮತ್ತೆ ಏನು ಮಾಡೋದು ಅಂತ ಹೇಳಿ, ಏನು ಮಾಡೋದು ಇದಕ್ಕಂದ್ರೆ ಏನ್ರೆ ಮಾಡ್ರಿ ಅಂದಲ್ಲ, ಇವ್ನು ಏನು ಮಾಡೋದಿದು ಅಂತ ಹೇಳಿ ಯಾರಿಗೆ ಹೇಳಾರ್ದೆ ಒಂದು ಒಂದು ಮನಗಂಡು ಒಂದು ರಿಪೋರ್ಟ್ ತಯಾರು ಮಾಡಿಸಿ ಇಂಜಿನಿಯರ್ಗಳಿಗೆ ದಿಲ್ಲಿ ಕಳಿಸ್ಲಕತ್ತ. ಅದು ನಾವು ಒಯ್ಲಿಲ್ಲ, ಅವ್ರಿಗೆ ಸರ್ಕಾರದವ್ರ ಥ್ರೂನೇ ಮಾಡ್ಲಕ್ಕೆ ಕಳ್ಸದ ಕಳಿಸಿದ್ರು. ಬಂದ ನನಗೆ ಗೊತ್ತಾಯ್ತು. ಆಮೇಲೆ ದೊಡ್ಡ ಸಾಹೇಬ್ರ ಹತ್ರ ಹೋಗಿ ನಾ ಹೇಳ್ದೆ, ಇದು ಸ್ಟೇಟ್ ಗೌರ್ಮೆಂಟ್ ಕೆಲಸ ಹೆಂಗೆ ಮಾಡೋದು ಅಂದರು. ನೋಡ್ರಿ ಸರ್, ಏನ್ರೆ ಮಾಡಿ ಭಾಳ ತೊಂದರೆ ಆಗ್ಯದ, ಅವರೆಲ್ಲ ಮ್ಯಾಲ ಅದಾರ, ನಾವು ಕಡಿ ಎಂಡಿಗೆ ಇದೀವಿ, ನಾವು ನೀರು ಬರ್ಲಾಗತ್ತೆ ಹೇಳೋಣ ಪಾಪ, ಆಯಿತು ಏನು ಮಾಡೋಣ ಅಂಥೇಳಿ ಇಪ್ಪತ್ತನೇ ತಾರೀಕಿಗೆ ಸೆಂಟ್ರಲ್ ವಾಟರ್ ಕಮಿಷನ್ದು ಮೀಟಿಂಗ್ ಕರೆದಾರ, ಅವರ ಚೇರ್ಮನ್ರು ಮೀಟಿಂಗ್ ಕರೆದಾರ. ಅದಕ್ಕಾಗಿ ನಮ್ಮ ಅಧಿಕಾರಿಗಳು ಕೂಡ ಹೋಗ್ಯಾರ. ಬಹುಶಃ ಎರಡು ಸಾವಿರದ ಐದು ಐದು ನೂರು ಕೋಟಿ ರೂಪಾಯಿ ಅದು ಕೆಲಸ, ಅಂದರೆ ಇದು ನವೀಕರಣ ಮಾಡೋದು ಕೆನಾಲ್ಗಳು, ಅದು ಮಾಡಿಸ್ತಕ್ಕಂಥ ಕೆಲಸವನ್ನು ಕೂಡ ನಾನು ಪ್ರಯಾಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ನಿಜವಾಗಿ ನನಗೂ ಕೂಡ ಬಹಳ ಸಂತೋಷ ಅನಿಸದ. ಚೆಂದಾಗಿ ಬಹಳ ಚೆಂದಾಗಿ ಮಾಡ್ಯಾರ ನಮ್ಮ ಪಾಪ ಇವರು.
ಯಾರಿದ್ರು ಕಾಂಟ್ರಾಕ್ಟರ್ ಅದಾರ, ದಯವಿಟ್ಟು ಒಂದು ಅವ್ರಿಗೆ ನಂದೇ ಒಂದು ಶಾಲ್ ಒಂದು ಹೊಲಿಸಿದ್ರೆ ಭಾಳ ಒಳ್ಳೇದು ಅಂತ ಹೇಳಿ ನಾನು ಭಾವಿಸ್ಕೊಂಡು ಭಾಳ ಚೆನ್ನಾಗಿ ಕಟ್ಟಿದ್ದಾರೆ. ಯಾಕಂತಂದ್ರೆ ಏನು ಮಾಡ್ತಾರೆ, ಬಳೆಯಲ್ಲೇ ಮೂಗು ಸೇರಿಸೋದೇ ಮಾಡ್ತಾರೆ. ಈಗ ನೋಡಿರಲ್ಲ ರೋಡ ಪಾಡ ಎಲ್ಲ ಎಮ್ಮಿ ಮಂದಿ ದನ ಹೈಲಾಕ್ ಬರಲಾರ್ದಂಥ ರೋಡ್ ಆಗಿಬಿಟ್ಟವು ರಾಜ್ಯದ ತುಂಬ. ಆದರೆ ಅಟ್ಲೀಸ್ಟ್ ಒಂದು ಚಲೋ ಮಾಡ್ಯಾರ, ದಯವಿಟ್ಟು ಅದನ್ನು ನಮ್ಮ ಕಾರ್ಯಕರ್ತರು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲಿಯೂ ಕೂಡ ನಾನೇನು ಸುಮ್ಮನಿರೋದಿಲ್ಲ. ಈಗ ಅವ್ರು ಹೇಳಿದ್ರು ನಮ್ಮ ಬೆಳ್ಳುಬ್ಬಿ ಅಣ್ಣವರು ನೀರಾವರಿ ಮತ್ತೊಂದು, ಯಾಕಂದ್ರೆ ನಾನು ನೀರಾವರಿ ಅಷ್ಟು ನನಗೆ ನಾಲೆಜ್ ಇಲ್ಲ, ಅವ್ರಿಗೆ ಅವ್ರಿಗೆಲ್ಲ ಹೆಚ್ಚಿಗೆ ನಾಲೆಜ್ ಅದು. ಆದರೂ ಕೂಡ ಅವ್ರು ಏನು ಹೇಳ್ತಾರೆ, ನಮ್ಮ ಜಿಲ್ಲೆಯ ಜನ ನಾಯಕರು ನೀರಾವರಿ ವ್ಯವಸ್ಥೆಯಲ್ಲಿ ನಾನು ಕೂಡ ಅವ್ರ ಕತೆ ಜೊತೆ ಕೈಜೋಡಿಸಿ ಈ ಜಿಲ್ಲೆಗೆ ಎಷ್ಟು ಸಾಧ್ಯದ ಅನುಕೂಲ ಮಾಡ್ಲಿಕ್ಕೆ ನಾನು ಕೂಡ ಅವ್ರ ಜೊತೆ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ದಯವಿಟ್ಟು ದಯವಿಟ್ಟು ಯಾರೂ ಏನು ಭಾವಿಸ್ಕೋಬಾರ್ದು. ನಾವು ಯಾರನ್ನ ಬಿಟ್ಟು ನಾವೇನು ಕಾರ್ಯಕ್ರಮ ಮಾಡೋ ಇಚ್ಛೆ ಇರಲಿಲ್ಲ. ಇದು ಗಡಿಬಿಡಿಯಾಗ ಆಮೇಲೆ ಡಿ ಸಿ ಅವರು ಫೋನ್ ಮಾಡಿ ಎಲ್ಲ ರೋಡ್ ಚಾಲು ಆಗ್ಯದ್ರಿ, ಚಲೋ ಆಗ್ಯದ, ಮ್ಯಾಲೆ ಬಿಡ್ರಿ ಬಿಡ್ರಿ ಅಂದ್ರು ತಡ್ರಿ ಅಂತೇಳಿ ನಾವು ಇವತ್ತಿದು ಲೋಕಾರ್ಪಣೆಗೆ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಅದಕ್ಕೆ ನೀವೆಲ್ಲ ನಿಮ್ಮ ನಿಮ್ಮೆಲ್ಲ ಆಶೀರ್ವಾದ ಇರಲಿ. ಅವರೆಲ್ಲ ನಮ್ಮ ಅರುಣ್ ಶಾಪುರ್ ಸಾಹೇಬ್ರು ಹೇಳಿದ್ರಲ್ಲ, ರಾಜಕಾರಣ ಅರುಣ್ ಶಾಪುರ್ ಸಾಹೇಬ್ರೇ ನನಗೂ ಸಾಕಾಗ್ಯದ. ಸುಮಾರು ನಲ್ವತ್ತು ನಲ್ವತ್ತೈದು ವರ್ಷ ಬರೀ ಅದೇ ಮಾಡೋದಂದ್ರೆ ಹೆಂಗೆ ಸಾಹೇಬ್ರೆ, ಇನ್ನೂ ಎಷ್ಟೊತ್ತು ವರ್ಷ ಮಾಡೋದು? ಆದರೂ ದೇವ್ರ ಇಚ್ಛೆ ನಿಮ್ಮ ಇಚ್ಛೆ ಹೆಂಗಿರ್ತದೋ ಹಂಗೂ ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲೂ ಕೂಡ ನಿಮ್ಮ ಮನೆಯ ಮಗನಾಗಿ ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.